ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಕರೀಂನಗರ ಜಿಲ್ಲೆಯ ಜಮ್ಮಿಕುಂಟದ ಸ್ವಪ್ನ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿಯವರು ನಮಗಾಗಿ ಮಾಡಿದ ಅದ್ಭುತವಾದ ಆರೋಗ್ಯದ ಪವಾಡವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ತುಂಬ ಸಂತೋಷವಾಗುತ್ತದೆ. ನನ್ನ ಗಂಡನಿಗೆ ಎರಡೂ ಕಣ್ಣುಗಳಲ್ಲಿ ಕೀವು ಬರುತ್ತಿತ್ತು. ಇದೊಂದು ವಿಚಿತ್ರ ಕಾಯಿಲೆಯಾಗಿತ್ತು. ನಾವು ತಜ್ಞರೊಂದಿಗೆ ಪರಿಶೀಲಿಸಿದಾಗ ಅವರು ಈ ಸ್ಥಿತಿಯನ್ನು ತ್ವರಿತವಾಗಿ ನಿಭಾಯಿಸಬೇಕು, ಇಲ್ಲದಿದ್ದರೆ ಅವರು ದೃಷ್ಟಿ ಕಳೆದುಕೊಳ್ಳುತ್ತಾರೆ ಎಂದು ನಮಗೆ ಸಲಹೆ ನೀಡಿದರು. ಕೀವನ್ನು ತೆಗೆದುಹಾಕುವ ವಿಧಾನದೊಂದಿಗೆ ಚಿಕಿತ್ಸೆ ನೀಡಬಹುದು, ಆದರೆ ದೃಷ್ಟಿ ಪುನಃ ಬರುವ ಯಾವುದೇ ಭರವಸೆ ಇರಲಿಲ್ಲ. ಶಸ್ತ್ರಚಿಕಿತ್ಸೆ ಮಾಡದಿದ್ದರೂ ಅವರು ಇನ್ನೂ ತಮ್ಮ ದೃಷ್ಟಿ ಕಳೆದುಕೊಳ್ಳಬಹುದು. ಯಾವುದೇ ರೀತಿಯಲ್ಲಿಯೂ ಇದು ಅಪಾಯಕಾರಿಯಾಗಿತ್ತು. ಆ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕೆಂಬುದರ ಬಗ್ಗೆ ನಾವು ಬಹಳ ಸಂಕಟ ಮತ್ತು ಸಂಘರ್ಷದಲ್ಲಿದ್ದೆವು. ಆ ಸಮಯದಲ್ಲಿ ಶ್ರೀ ಅಮ್ಮ ಭಗವಾನರ ಸೇವಕರೊಬ್ಬರು ನಾವು ಸೋಮವಾರದಂದು ಸತತ ಹನ್ನೊಂದು ವಾರಗಳವರೆಗೆ ಆನ್ಲೈನ್ ಆರೋಗ್ಯ ಪೂಜೆಯಲ್ಲಿ ಭಾಗವಹಿಸುವಂತೆ ಸೂಚಿಸಿದರು. ನಾವು ಸಂಪೂರ್ಣವಾಗಿ ಶರಣಾಗುವ ಮೂಲಕ ನಿಯಮಿತವಾಗಿ ಆರೋಗ್ಯ ಪೂಜೆಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದೆವು. ವಿಸ್ಮಯಕಾರಿಯಾಗಿ ನಾಲ್ಕನೇ ವಾರದ ಹೊತ್ತಿಗೆ ನನ್ನ ಗಂಡನ ಕಣ್ಣುಗಳ ಸ್ಥಿತಿಯಲ್ಲಿ ನಾವು ಒಂದು ವಿಶಿಷ್ಟವಾದ ಮತ್ತು ತೀವ್ರವಾದ ವ್ಯತ್ಯಾಸವನ್ನು ಗಮನಿಸಲು ಪ್ರಾರಂಭಿಸಿದೆವು. ಕೀವು ಹಂತ ಹಂತವಾಗಿ ತೆರವುಗೊಳ್ಳುತ್ತಿದ್ದಂತೆ ಅವರಿಗೆ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಯಿತು. ನಾವು ವೈದ್ಯರ ಬಳಿಗೆ ಹೋದಾಗ ಅವರು ನಮಗೆ ಕೀವು ಹೋಗಿದೆ, ಕಣ್ಣುಗಳು ಸ್ಪಷ್ಟವಾಗಿವೆ, ದೃಷ್ಟಿಯು ಚೆನ್ನಾಗಿದೆ ಮತ್ತು ಕಣ್ಣುಗಳು ಸಂಪೂರ್ಣವಾಗಿ ವಾಸಿಯಾಗಿದೆ ಎಂದು ಹೇಳಿದರು. ಇಂತಹ ಸುಧಾರಣೆಯನ್ನು ಗಮನಿಸಿ ಅವರು ಆಶ್ಚರ್ಯಚಕಿತರಾದರು ಮತ್ತು ನೀವು ಬೇರೆ ಯಾವುದಾದರೂ ಚಿಕಿತ್ಸೆಯನ್ನು ಅನುಸರಿಸುತ್ತಿದ್ದೀರಾ ಎಂದರೆ ಅಷ್ಟೊಂದು ಅದ್ಭುತವಾಗಿದೆ ಎಂದು ಕೇಳಿದರು. ನಾವು ನಮ್ಮ ದೇವರನ್ನು ಮನಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ ಮತ್ತು ಬೇರೆ ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳಲಿಲ್ಲ ಎಂದು ವೈದ್ಯರಿಗೆ ಹೇಳಿದೆವು. ನನ್ನ ಪತಿಗೆ ದೃಷ್ಟಿವರವನ್ನು ನೀಡಿದ ನನ್ನ ದೇವರಾದ ಶ್ರೀ ಪರಂಜ್ಯೋತಿಗೆ ನನ್ನ ಅಪಾರವಾದ ಕೃತಜ್ಞತೆಗಳು. ಪರಿಪೂರ್ಣ ಆರೋಗ್ಯ ನೀಡಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ನಾನು ಆಭಾರಿಯಾಗಿದ್ದೇನೆ. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ನಾವು ಎಂದೆಂದಿಗೂ ಕೃತಜ್ಞರಾಗಿದ್ದೇವೆ.